ನೀನು ದುಃಖಿಸುವ ದಿನಗಳು ದೂರವಾಗುತ್ತವೆ. ಕಾರಣ ಯಾವುದೇ ಇರಲಿ, ಅನಾರೋಗ್ಯವೇ ಇರಲಿ, ಕಷ್ಟದ ಸಮಸ್ಯೆಗಳೇನೇ ಇರಲಿ, ಇವು ಎಂದು ಕೊನೆಗಾಣುತ್ತವೆ ಬಾಬಾ. ಈ ಸಮಸ್ಯೆಗಳಿಗೆ, ದುಃಖ ಕಷ್ಟಗಳಿಗೆ ಕೊನೆ ಎಂಬುದು ಇಲ್ಲವೇ ಬಾಬಾ ಎನ್ನುವ ನಿನ್ನ ಪ್ರಶ್ನೆಗೆ ಉತ್ತರವಾಗಿ ಮಗು, ನಿನಗೆ ಮಾತು ಕೊಡುತ್ತಿರುವುದು ಮನುಷ್ಯರಲ್ಲ, ಈ ನೀನು ನಂಬಿರುವ ಗುರು ಕಂದ. ನಾನು ನಿನಗೆ ಮಾತು ಕೊಟ್ಟಂತೆ ನಿನ್ನ ಪ್ರತಿ ಸಮಸ್ಯೆಗಳಿಗೆ ಪರಿಹಾರ ನೀಡುವೆ. ಹಾಗೆ ನೀನು ದುಃಖಿಸುವ ದಿನಗಳನ್ನು ಕೊನೆಗಾಣಿಸುವೆ ಕಂದ. ನಂಬಿಕೆ ಇಟ್ಟು ಪ್ರಾರ್ಥಿಸಿ ಪ್ರತಿ ಪ್ರಾರ್ಥನೆಯ ಮೇಲೆ ನಿನಗೇ ಮೊದಲು ನಂಬಿಕೆ ಇದ್ದರೆ ನಾನು ಅವುಗಳನ್ನು ವಿಶ್ವಾಸವಾಗಿ ಬದಲಿಸುತ್ತೇನೆ. ಬದುಕು ನಿನಗೆ ಏನನ್ನೂ ಕಲಿಸುವುದಿಲ್ಲ, ಆದರೆ ನಿನ್ನ ಬದುಕಿನಲ್ಲಿ ಬಂದು ಹೋಗುವ ಪಾತ್ರಗಳು ನಿನಗೆ ಎಲ್ಲ ಕಲಿಸಿ ಹೋಗುತ್ತವೆ. ಹಾಗೆ ಜೀವನದ ಪಯಣದಲ್ಲಿ ತುಂಬ ದಾರಿಗಳು, ಅವಕಾಶಗಳು ಎದುರಾಗುತ್ತವೆ. ಆದರೆ ಸರಿಯಾದ ದಾರಿ, ಸರಿಯಾದ ಅವಕಾಶ ಯಾವುದು ಅಂತ ತಿಳಿದು ಹೆಜ್ಜೆ ಹಾಕಬೇಕು. ಸಮಯ ಎಲ್ಲವನ್ನ ಎಲ್ಲದನ್ನ ಬದಲಿಸುತ್ತದೆ. ಆದರೆ ನೀನು ಮಾಡಿರುವ ಒಳ್ಳೆಯ ಕರ್ಮಗಳಾಗಿರಲಿ, ಕೆಟ್ಟ ಕರ್ಮಗಳಾಗಿರಲಿ, ಅದರ ನೆನಪು ನಿನ್ನಲ್ಲೇ ಉಳಿದು ಬಿಟ್ಟಿರುತ್ತವೆ. ಅವುಗಳನ್ನು ಅಳಿಸಿ ಹಾಕಲು ನಿನ್ನಿಂದ ಅಸಾಧ್ಯ. ಹಾಗಾಗಿ ಎಂದಿಗೂ ನೀನು ಒಳ್ಳೆಯ ಕರ್ಮಗಳನ್ನೇ ಮಾಡು. ಅದರಿಂದ ಸದಾ ನಿನ್ನ ಮನಸ್ಸು ಸಂತೋಷವಾಗಿರುತ್ತದೆ. ನಾನು ನಿನಗೆ ಕಷ್ಟಗಳನ್ನು ಕೊಟ್ಟು ನಾನೇ ನಿನ್ನನ್ನು ಕಾಪಾಡುತ್ತಿರುವೆ ಅಂದರೆ ನೀನು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ ಎಂದರ್ಥ. ಮಗು, ಯಾರಾದರೂ ನಿನ್ನ ಬಗ್ಗೆ ಕೆಟ್ಟದಾಗಿ ಬಿಂಬಿಸಿದ್ದರೆ, ನಿನ್ನಲ್ಲಿರುವ ಸತ್ಯವನ್ನು ಸುಳ್ಳು ಎಂದು ತಿರುಚಿದ್ದರೆ ಅದರ ಚಿಂತೆ ಮಾಡಬೇಡ, ನನಗೆ ತಿಳಿದಿದೆ. ಹಾಗೆ ನಿನ್ನ ಆತ್ಮಕ್ಕೆ, ನಿನ್ನ ಮನಸ್ಸಿಗೆ ಇದೇ ಮುಖ್ಯವಾಗುತ್ತದೆ. ನಿನ್ನ ಕಷ್ಟ ಕಾಲದಲ್ಲಿ ನಿನ್ನ ಜೊತೆ ನಿಂತವರನ್ನ ಎಂದಿಗೂ ಮರೆಯಬೇಡ. ನಿನ್ನ ಒಳ್ಳೆಯ ಯೋಚನೆ ಹಾಗೂ ಕರ್ಮಗಳಿಂದ ಎಂದಿಗೂ ನನ್ನ ಆಶೀರ್ವಾದ ನಿನ್ನ ಜೊತೆ ಇರುತ್ತವೆ ಮಗು. ನಾನು ನಿನ್ನ ಕೊನೆಯ ಕ್ಷಣದಲ್ಲೂ ಕಾಪಾಡಬಲ್ಲ ಗುರುವಾಗಿದ್ದೇನೆ. ಕೊನೆಯ ಕ್ಷಣವೆಂದರೆ ನಿನ್ನ ಅಂತ್ಯವಲ್ಲ ಕಂದ. ಕೆಲವು ಪರಿಸ್ಥಿತಿಗಳಲ್ಲಿ ಹಾಗೆ ನಿನ್ನಿಂದ ಏನು ಸಾಧ್ಯವಿಲ್ಲ ಅನ್ನುವ ಸಂದರ್ಭದಲ್ಲಿ ನೀನು ಸೋತು ನಿಂತಾಗ ನಿನ್ನ ಸಹಾಯಕ್ಕೆ ಬರುತ್ತೇನೆ. ನೀನು ಬದುಕಿನಲ್ಲಿ ಭರವಸೆ ಕಳೆದುಕೊಂಡಾಗ, ನಿರಾಸೆಗೆ ಖಿನ್ನತೆಗೆ ಜಾರಿದಾಗ ಅಂತಹ ಸ್ಥಿತಿಯಲ್ಲಿ ನಾನು ನಿರೀಕ್ಷೆಯನ್ನು ಹುಟ್ಟಿಸುತ್ತೇನೆ, ಹಾಗೆ ಭರವಸೆಗಳನ್ನು ತುಂಬಿಸುತ್ತೇನೆ. ಹಾಗೆ ನಿನ್ನ ಕೈ ಮೀರಿ ಹೋದ ಪರಿಸ್ಥಿತಿಗಳಲ್ಲಿ ನಾನು ನಿನ್ನ ಸಹಾಯಕ್ಕೆ ಬಂದು ಅನೇಕ ಪವಾಡಗಳನ್ನು, ಚಮತ್ಕಾರಗಳನ್ನು ಮಾಡುತ್ತೇನೆ. ನಾನು ನಿನ್ನ ಜೊತೆ ಇರುವ ಅನುಭೂತಿಗಳನ್ನು ಕೊಡುತ್ತಲೇ ಇರುತ್ತೇನೆ. ನಿನ್ನನ್ನು, ನಿನ್ನ ಮುಳುಗುತ್ತಿರುವ ಕುಟುಂಬವನ್ನು ಕೈ ಹಿಡಿದು ಮೇಲಕ್ಕೆ ಎತ್ತುತ್ತೇನೆ. ಆದರೆ ನನ್ನಲ್ಲಿ ನಂಬಿಕೆ, ಶುದ್ಧವಾದ ನನ್ನಲ್ಲಿ ದೃಢವಾದ ನಂಬಿಕೆ, ಶುದ್ಧವಾದ ಭಕ್ತಿ ಹಾಗೆ ಒಳ್ಳೆಯ ಕರ್ಮಗಳ ಜೊತೆ ನೀನಿರಬೇಕು. ಯಾರಾದರೂ ನಿನ್ನ ಎದುರಿಗೆ ಅಹಂಕಾರ ತೋರಿಸಿ ಮೆರೆಯುತ್ತಿದ್ದಾರೆ ಎಂದರೆ ಚಿಂತಿಸಬೇಡ, ಹೆದರಬೇಡ. ಅವರ ಆ ಸಮಯವೂ ಕೂಡ ಬದಲಾಗುತ್ತದೆ. ಹಾಗೆಯೇ ಬೇರೆಯವರು ನಿನಗೆ ಕೆಟ್ಟದನ್ನು ಬಯಸುತ್ತಿದ್ದಾರೆ ಎಂದರೆ ಅದನ್ನು ನೋಡಿ ಕೋಪಗೊಳ್ಳಬೇಡ. ಯಾರು ನಿನ್ನ ತಾಳ್ಮೆಗೆ ಎಲ್ಲಿ ಸರಿಸಮಾನರಾಗಿರುವುದಿಲ್ಲವೋ ಅವರೇ ನಿನಗೆ ಕೆಟ್ಟದನ್ನು ಬಯಸುತ್ತಲೇ ಇರುತ್ತಾರೆ. ನಿನ್ನ ಸಮಯ ಯಾವುದೇ ರೀತಿಯಲ್ಲಿ ಇರಲಿ, ನೀನು ಧೈರ್ಯದಿಂದ ಶಾಂತಯುತವಾಗಿರು ಮತ್ತು ನಿನ್ನ ಮುಖದಲ್ಲಿ ಸದಾ ಭರವಸೆಯ ನಗು ಇರಲಿ ಕಂದ. ನಿನ್ನ ಜೀವನ ಏಕಾಂಗಿಯಾಗಿಯೇ ಶುರುವಾಗುತ್ತದೆ, ಅಂತ್ಯವೂ ಕೂಡ ಏಕಾಂಗಿಯಾಗಿಯೇ ಮುಗಿಯುತ್ತದೆ. ಇದರ ಮಧ್ಯದಲ್ಲಿ ನಿನಗೆ ಆಧಾರವಾಗಿರುವ, ಇಲ್ಲವೇ ನೀನು ಯಾರಿಗಾದರೂ ಆಧಾರವಾಗಿ ಬದುಕುತ್ತಿದ್ದರೆ ಅಂತಹ ವ್ಯಕ್ತಿಗಳಿಗೆ ಸಮಯಕ್ಕೆ ಪ್ರೀತಿ ಕೊಡು ಕಂದ, ಎಂದಿಗೂ ಅವರನ್ನು ಮರೆಯಬೇಡ. ಹಾಗೆ ಕೆಲವು ಜನ ನಿನ್ನಿಂದ ಸಹಾಯ, ಜ್ಞಾನ ಹಾಗೂ ಒಳಿತನ್ನ, ಮಾರ್ಗದರ್ಶನವನ್ನು ಪಡೆದು ಸಹ ಕೆಲವೊಮ್ಮೆ ನಿನ್ನನ್ನು ಕೀಳಾಗಿ ನೋಡುತ್ತಾರೆ. ಈ ರೀತಿ ಸಮಯ ಜೀವನದಲ್ಲಿ ಯಾವಾಗ ಬೇಕಾದರೂ ಬರುತ್ತದೆ. ಅದಕ್ಕಾಗಿ ನೀನು ಎಂದಿಗೂ ನೀನು ಸಕಾರಾತ್ಮಕವಾದ ವಿಚಾರಗಳಿಂದಲೇ ತಯಾರಾಗಿರು. ನೀನು ಜೀವನದಲ್ಲಿ ಅನೇಕ ಕಾರಣಗಳಿಂದ ಕೆಳಗೆ ಬಿದ್ದರೂ ಮೇಲೇಳುವ ಶಕ್ತಿ, ಜ್ಞಾನ ನಿನ್ನಲ್ಲೇ ಇದೆ ಕಂದ. ಮಗು, ನಿನ್ನ ಪರಿಸ್ಥಿತಿಗಳು ಯಾವುದೇ ರೀತಿ ಇರಲಿ, ಕೋಪಗೊಳ್ಳದೆ ತಾಳ್ಮೆಯಿಂದ ಶಾಂತಿಯಿಂದ ಯೋಚಿಸು. ಆಗ ಆ ಪರಿಸ್ಥಿತಿಗೆ ಸರಿಯಾದ ಪರಿಹಾರ ಸಿಗುತ್ತದೆ. ನಿನ್ನ ದುಃಖದ ದಿನಗಳು ಕಳೆದು ಹೋಗುತ್ತವೆ. ನೀನು ಯಾರಿಗೂ ಹೆದರಬೇಡ. ಈ ಸೃಷ್ಟಿಯ ಸಮಸ್ತ ಶಕ್ತಿ ನಾನೇ ಆಗಿರುವಾಗ ನೀನು ಯಾರಿಗೂ ಹೆದರಿ ಬದುಕಬೇಕಾಗಿಲ್ಲ, ಬದುಕುವ ಅವಶ್ಯಕತೆಯೂ ಇಲ್ಲ. ಒಳ್ಳೆಯತನಕ್ಕೆ ಬೆಲೆ ಇಲ್ಲ ಎಂದು ತಿಳಿಯಬೇಡ. ಅದೇ ಒಳ್ಳೆಯತನ ನಿನ್ನನ್ನು, ನಿನ್ನ ಕುಟುಂಬವನ್ನು ಸಕಾಲದಲ್ಲಿ ಒಂದಲ್ಲ ಒಂದು ರೀತಿ ಸದಾ ಕಾಪಾಡುತ್ತಲೇ ಇರುತ್ತದೆ ಕಂದ. ನೀನು ತಿಳಿದಿರಬಹುದು, ನಾನು ಎಷ್ಟೇ ಒಳ್ಳೆಯದು ಮಾಡಿದರೂ ಈ ಜನರು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಎಂದು. ಮಗು, ಕೆಳಗಿರುವ ಜನರಿಗಿಂತ ಮೇಲಿರುವ ನನ್ನನ್ನು ಒಮ್ಮೆ ನೋಡು, ನನ್ನ ಬಗ್ಗೆ ಒಮ್ಮೆ ಯೋಚಿಸು. ನಾನು ಕೂಡ ನಿನ್ನನ್ನು ಗಮನಿಸುತ್ತಿರುವೆ. ನಾನು ನಿನ್ನ ಒಳ್ಳೆಯತನವನ್ನು, ಒಳ್ಳೆಯ ಯೋಚನೆಗಳನ್ನು, ಒಳ್ಳೆಯ ಯೋಜನೆಗಳನ್ನು ನೋಡುತ್ತಿರುವೆ ಕಂದ. ಹಾಗೆ ನಿನಗೆ ಒಳ್ಳೆಯದನ್ನೇ ಮಾಡುವೆ. ಕಾಯುವ ತಾಳ್ಮೆ, ಒಳ್ಳೆಯ ಕರ್ಮ ನಿನ್ನದಾಗಿರಬೇಕಷ್ಟೆ. ಜೀವನದಲ್ಲಿ ನಿನಗೆ ಕೆಟ್ಟ ಅನುಭವವಾದ ಕ್ಷಣವೇ ನಿನ್ನ ಜೀವನ ಒಳ್ಳೆಯ ತಿರುವನ್ನು ತೆಗೆದುಕೊಳ್ಳುತ್ತದೆ. ಆಗಲೇ ಇಲ್ಲಿ ಯಾರು ನಿನ್ನವರು ಎನ್ನುವ ಸತ್ಯ ನಿನಗೆ ತಿಳಿಯುವುದು. ನದಿಗಳು ಏನೇ ಅಡೆತಡೆಗಳು ಎದುರಾದರೂ ಮುಂದಕ್ಕೆ ಸಾಗುತ್ತವೆ ಹೊರತು ಎಂದಿಗೂ ಹಿಂದೆ ಸರಿಯುವುದಿಲ್ಲ. ಹಾಗೆಯೇ ಕಳೆದು ಹೋದ ಬದುಕಿನ ಬಗ್ಗೆ ಚಿಂತಿಸದೆ, ಮುಂದೆ ಬರುವ ಅಡೆತಡೆಗಳ ಬಗ್ಗೆ ಯೋಚಿಸದೆ ಮುನ್ನುಗ್ಗುತ್ತಲೇ ಇರಬೇಕು. ಕೆಲವೊಮ್ಮೆ ಬದುಕಿನ ಪಯಣದಲ್ಲಿ ಆಸೆಯ ಜೊತೆಗೆ ದುರಾಸೆಯೂ ಜೊತೆಯಾಗಿ ಬಿಡುತ್ತದೆ. ಮಗು, ಇಲ್ಲಿ ಮನುಷ್ಯ ಹಣಕ್ಕಾಗಿ, ಆಸ್ತಿಗಾಗಿ, ಮಣ್ಣಿಗಾಗಿ, ಹೊನ್ನಿಗಾಗಿ ಆಗಿ ಹಂಬಲಿಸುತ್ತಲೇ ಇರುತ್ತಾನೆ. ಹಾಗಂತ ಬೇರ್ಯಾವ ಜೀವಿಯೂ ಇಲ್ಲಿ ಉಪವಾಸದಿಂದ ಸತ್ತಿಲ್ಲ ಅಲ್ಲವೇ ಕಂದ? ಅಳುವಿನಿಂದ ಈ ಭೂಮಿಗೆ ನೀನು ಕಾಲಿಟ್ಟರೂ ಜೀವನ ಪೂರ್ತಿ ನಗುವಿಗಾಗಿ ಹಂಬಲಿಸುತ್ತೀಯ ಅಂದರೆ ಅಂದರೆ ಅದಕ್ಕಾಗಿ ನೀನು ಎಂದಿಗೂ ಒಳ್ಳೆಯ ಕರ್ಮಗಳತ್ತ ಸಾಗುತ್ತಲೇ ಇರಬೇಕಾಗುತ್ತದೆ. ಯಾರಿಗಾಗಿಯೂ ಯಾವುದಕ್ಕಾಗಿಯೂ ಕಾಯಬಾರದು. ಏಕೆಂದರೆ ನಿನ್ನ ಬದುಕು ಯೋಚನೆಗಿಂತ ಬಹಳ ವೇಗವಾಗಿ ಸಾಗುತ್ತಲೇ ಇರುತ್ತದೆ. ನಿನ್ನ ಜೀವನ ಹೇಗಿರಬೇಕೆಂದರೆ ನೀನು ಹುಟ್ಟಿದ್ದಕ್ಕಾಗಿ ನಿನ್ನ ತಾಯಿ ಸಂತೋಷ ಪಡಬೇಕು. ನಿನ್ನ ಒಳ್ಳೆಯ ಗುಣಗಳ ಬೆಳವಣಿಗೆಯಿಂದ ನಿನ್ನ ತಂದೆ ಆನಂದಿಸುವಂತಿರಬೇಕು. ನಿನ್ನ ಸಾರ್ಥಕ ಬದುಕಿನಿಂದ ಸಮಾಜ ಸಂಭ್ರಮಿಸುವಂತಿರಬೇಕು. ಸತ್ತರೆ ಸ್ಮಶಾನ ಕೂಡ ಮರುಗುವಂತಿರಬೇಕು ಕಂದ. ಈ ಒಟ್ಟಾರೆಯಾಗಿ ಹೇಳಬೇಕೆಂದರೆ ನಿನ್ನ ಕಷ್ಟದ ದಿನಗಳಲ್ಲಿ ಈ ಪ್ರಕೃತಿ, ಈ ಬ್ರಹ್ಮಾಂಡವೂ ಕೂಡ ಮರುಗಿ ನಿನಗೆ ಸ್ಪಂದಿಸುವಂತಿರಬೇಕು ಕಂದ. ಆ ರೀತಿ ಒಳ್ಳೆಯ ಕರ್ಮಗಳನ್ನು ನೀನು ಸಂಪಾದನೆ ಮಾಡು. ಖಂಡಿತ ನಿನಗೆ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ. ಈ ಸೃಷ್ಟಿ ಎಂದಿಗೂ ಕರ್ಮಗಳಿಗೆ ಸ್ಪಂದಿಸುತ್ತದೆ.
ಕರ್ಮಗಳಿಗೆ ತಕ್ಕ ಫಲಗಳನ್ನೇ ನೀಡುತ್ತದೆ. ಗುರುವಿನಲ್ಲಿ ಭರವಸೆ ಇಟ್ಟು ಮುಂದೆ ಸಾಗು, ಖಂಡಿತ ನಿನಗೆ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.